VCN ಟಿವಿಗೆ ಸ್ವಾಗತ. ಕಾರಟಗಿಯ ಭಾರತೀಯ ಜನತಾ ಪಾರ್ಟಿ ಕಚೇರಿಯಲ್ಲಿ ಶ್ರೀ ವಾಲ್ಮೀಕಿ ಮಹರ್ಷಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕೊಪ್ಪಳ ನಗರದಲ್ಲಿ ನಡೆಯುವ ದಿನಾಂಕ 28ರಂದು ಜಿಲ್ಲಾ ಮಟ್ಟದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸೋಣ ಎನ್ನುವುದರ ಮೂಲಕ ಎಸ್ಟಿ ನಿಗಮದ 187 ಕೋಟಿ ಹಾಗೂ ಎಸ್ಸಿಪಿಟಿ ಎಸ್ಸಿಪಿಯು 11,000 ಕೋಟಿ ಹಗರಣದ ಕುರಿತು ಕೊಪ್ಪಳ ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆ ಅಂಗವಾಗಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಸ್ಟಿ ಮೋರ್ಚಾ ಅಧ್ಯಕ್ಷರು ದೇವರಾಜ್ ನಾಯಕ್ ಹಾಗೂ ಮಂಡಲ ಅಧ್ಯಕ್ಷರು ಮಂಜುನಾಥ್ ಮಸ್ಕಿ, ನಾಗರಾಜ್ ಬಿಲ್ಗಾರ್ ವಕೀಲರು ಮತ್ತು ವಿವಿಧ ಮುಖಂಡರು ಪಾಲ್ಗೊಂಡಿದ್ದರು.
28/6/2024 ಶುಕ್ರವಾರದಂದು ಕೊಪ್ಪಳ ಜಿಲ್ಲೆಯ ಜಿಲ್ಲಾ ಮುತ್ತಿಗೆ ಕಾರ್ಯಕ್ರಮ. ವಿಷಯ: ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಮಹರ್ಷಿ ವಾಲ್ಮೀಕಿ ನಿಗಮದ 187 ಕೋಟಿ ಹಗರಣ ಮತ್ತು SC ST ಅನುದಾನ 11,000 ಕೋಟಿಯನ್ನು ಬೇರೆ ಇಲಾಖೆಗೂ ಅಥವಾ ಗ್ಯಾರಂಟಿಗೂ ಬಳಸಿರ್ತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು, 187 ಕೋಟಿ ಹಗರಣವನ್ನು ಇಟ್ಟುಕೊಂಡು ಜಿಲ್ಲಾದ್ಯಂತ ಎಲ್ಲರೂ ಭಾಗವಹಿಸಿ, ಈ ಒಂದು 28ರ ಮುತ್ತಿಗೆ ಹೋರಾಟಕ್ಕೆ ಎಲ್ಲರೂ ಭಾಗವಹಿಸಬೇಕೆಂದು ಇಡೀ ಕೊಪ್ಪಳ ಜಿಲ್ಲೆಯ ಸಮಸ್ತ ಜನರಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಮಂಜುನಾಥ್ ನಾಯಕ್ ಅಂತ, ಜಿಲ್ಲಾ ಎಸ್ಟಿ ಮೋರ್ಚಾ ಉಪಾಧ್ಯಕ್ಷರು ಹಾಗೂ ತಾಲೂಕು ಮಂಡಲ ಪ್ರಧಾನ ಕಾರ್ಯದರ್ಶಿ. ಆತ್ಮೀಯ ವಾಲ್ಮೀಕಿ ಸಮಾಜ ಬಾಂಧವರಲ್ಲಿ ಕೇಳಿಕೊಳ್ಳೋದೇನೆಂದರೆ, ಈಗ ಇರುವ ರಾಜ್ಯ ಸರ್ಕಾರ 187 ಕೋಟಿ ನಮ್ಮ ಸಮಾಜಕ್ಕೆ ಮುಟ್ಟಬೇಕಾಗಿದ್ದನ್ನು ಬೇರೆ ಬೇರೆ ಖಾತೆಗಳಿಗೆ ಹಾಕಿ ಅದನ್ನು ದುರುಪಯೋಗ ಪಡಿಸ್ಕೊಂಡಾರ. ಅದರ ವಿರುದ್ಧ ನಾವು 28ನೇ ತಾರೀಕು ಕೊಪ್ಪಳ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಆದ್ದರಿಂದ ಇದಕ್ಕೆಲ್ಲ ಸರ್ವಧರ್ಮದವರು, ಒಂದೇ ಪಕ್ಷ ಅಂತಲ್ಲ, ಒಂದೇ ಜಾತಿ ಅಂತಲ್ಲ, ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.